Bengaluru Kamakhya Express ರೈಲು ಹಳಿ ತಪ್ಪಿದೆ. ಬೆಂಗಳೂರಿನಿಂದ ಕಾಮಾಖ್ಯ ಕಡೆ ಹೋಗ್ತಾ ಇದ್ದಂತ ಬೆಂಗಳೂರು Kamakhya Express ಟ್ರೈನ್ ಎಲ್ಲಿ Odisha ದ ನೆರಗುಂಡಿ ನಿಲ್ದಾಣದ ಬಳಿ ಹಳಿ ತಪ್ಪಿದೆ ರೈಲು. ಬೆಂಗಳೂರಿನಿಂದ Guhati ಗೆ ಹೊರಟಿದ್ದಂತ ಎಕ್ಸ್ಪ್ರೆಸ್ ರೈಲು ಇದು. ಹಳಿ ತಪ್ಪಿದ 11 ಬೋಗಿಗಳು, ಹಲವರಿಗೆ ಆ ಬೋಗಿಯಲ್ಲಿದ್ದಂತ ಹಲವು ಮಂದಿಗೆ ಗಾಯಗಳಾಗಿದೆ. ಹಳಿ ತಪ್ಪಿರೋದು 11 ಬೋಗಿಗಳು. B6 ಇಂದ ಹಿಡಿದು B14 ತನಕ ಕೋಚ್ಗಳೇನಿದ್ವು ಅವು ಹಳಿಯಿಂದ ಹೊರಗೆ ಬಂದ್ವಿ, ಹಳಿ ತಪ್ಪಿದೆ. ಸದ್ಯ ಈಗ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಯಾವುದೇ ಸಾವು ನೋವು ಅದೃಷ್ಟವಶಾತ್ ವರದಿ ಆಗಿಲ್ಲ. ಆ ಪ್ರಯಾಣಿಕರನ್ನ ಬೇರೆ ಕಡೆಗೆ ಸ್ಥಳಾಂತರಿಸುವ ಪ್ರಕ್ರಿಯೆಯೂ ಕೂಡ ನಡೀತಾ ಇದೆ. ಸದ್ಯ ಹಳಿ ತಪ್ಪಿದ ಮಾರ್ಗದಲ್ಲಿ ಸಂಚರಿಸಬೇಕಾಗಿದ್ದಂಥ ಎಲ್ಲ ರೈಲುಗಳ ಸಂಚಾರ ಸದ್ಯದ ಮಟ್ಟಿಗೆ ರದ್ದಾಗಿದೆ. ನಿನ್ನೆ ಬೆಳಗ್ಗೆ 8:50 ಬೆಂಗಳೂರಿನಿಂದ ಹೊರಟಿದ್ದಂಥ ರೈಲು, ವಿಶ್ವೇಶ್ವರಯ್ಯ ಟರ್ಮಿನಲ್ನಿಂದ ಹೊರಟಿದ್ದಂಥ ರೈಲು Guhati ಗೆ ಹೋಗುವಂಥ ಸಂದರ್ಭದಲ್ಲಿ ಹೀಗೆ ಹಳಿ ತಪ್ಪಿರೋದು. ಕಿರಣ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪ್ರತಿನಿಧಿ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ. ಕಿರಣ್, ಏನು ಅಪ್ಡೇಟ್ಸ್ ಗೊತ್ತಾಗ್ತಾ ಇದೆ? ಏನಾದ್ರು ಗಂಭೀರವಾಗಿ ಗಾಯಗೊಂಡಿರೋರು ಈ ತರದ್ ಏನಾದ್ರು ಆಗಿದೆಯಾ? ಅನಾಹುತ ಏನ್ ಕತೆ?
ಅದು ಮಲ್ತೇಶ್, ಈಗಾಗಲೇ ನಿನ್ನೆ ಬೆಳಗ್ಗೆ 8:50ಕ್ಕೆ ಬೈಯಪ್ಪನಹಳ್ಳಿಯ ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣದಿಂದ ಈ ಒಂದು Kamakhya Express ಕೂಡ ಹೊರಟಿತ್ತು. ಅಂದ್ರೆ ಅಸ್ಸಾಂನ Guhati ಯ ಬಳಿ ಇರುವಂತಹ ಕಾಮಾಖ್ಯಗೆ ಈ ಒಂದು ಟ್ರೈನ್ ಕೂಡ ಹೊರಟಿತ್ತು. ಇವತ್ತು ಬೆಳಗ್ಗೆ 11:54ಕ್ಕೆ Odisha ದ ಬಳಿ ಈ ಒಂದು ರೈಲು ಹಳಿ ತಪ್ಪಿರುವಂತದ್ದು. ಈ 11 ಬೋಗಿಗಳು ಹಳಿ ತಪ್ಪಿದ ಹಿನ್ನೆಲೆಯಲ್ಲಿ ಈಗಾಗಲೇ ಆ ಒಂದು ರೈಲಿನಲ್ಲಿದ್ದಂತಹ ಪ್ರಯಾಣಿಕರಿಗೆ ಬೇರೆ ಒಂದು ರೈಲಿನ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು. ಸದ್ಯ ಯಾವುದೇ ತರವಾದಂತಹ ಸಾವು ನೋವುಗಳು ಸಂಭವಿಸಿಲ್ಲ ಅನ್ನುವಂತ ಒಂದು ಮಾಹಿತಿ ರೈಲ್ವೆ ಇಲಾಖೆಯಿಂದ ಸದ್ಯಕ್ಕೆ ಲಭ್ಯವಾಗ್ತಿರುವಂತದ್ದು. ಇದು ಒಂದು ಕಡೆ ಆದ್ರೆ, ಎರಡನೇದು ನಿನ್ನೆ ಬೆಳಗ್ಗೆ ಏನು ಕರ್ನಾಟಕದಿಂದ ಹೊರಟಂತ ರೈಲು ಸಾಕಷ್ಟು ಜನ ಕನ್ನಡಿಗರಿದ್ರು ಮತ್ತೆ ಬೇರೆ ಬೇರೆ ರಾಜ್ಯದ ಪ್ರಯಾಣಿಕರು ಕೂಡ ಕಾಮಾಖ್ಯಗೆ ಹೊರಟಿದ್ರು ಅನ್ನೋಂಥ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂತದ್ದು. ಅಂದ್ರೆ 22 ಕೋಚ್ಗಳಿದ್ದಂತಹ ಈ ಒಂದು Kamakhya Express ರೈಲಿನ 11 ಕೋಚ್ಗಳು ಈಗಾಗಲೇ ಕೂಡ ಹಳಿಯನ್ನ ತಪ್ಪಿರುವಂತದ್ದು. ಅಂದ್ರೆ ಹಳಿ ತಪ್ಪಲಿಕ್ಕೆ ಏನ್ ಕಾರಣ ಅಂದ್ರೆ, ಹಿಂದೆ ಕೂಡ ಸಾಕಷ್ಟು ರೈಲುಗಳು ಹಳಿ ತಪ್ಪದಂತ ಸಂದರ್ಭದಲ್ಲಿ ಸಾಕಷ್ಟು ತಾಂತ್ರಿಕ ದೋಷಗಳಿದ್ವು, ಬೇರೆ ಬೇರೆ ಕಾರಣಗಳು ಕೂಡ ಇದ್ವು. ಆದ್ರೆ ಈ ಒಂದು ರೈಲು ಹಳಿ ತಪ್ಪಲಿಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ರೈಲ್ವೆ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಇದು ಒಂದಾದ್ರೆ, ಎರಡನೇದು ಆ ಟ್ರೈನ್ ನಲ್ಲಿ ಸಿಲುಕಿದಂತವ್ರು ಮತ್ತೆ ಸಾಕಷ್ಟು ಜನ ಗಾಬರಿ ಕೂಡ ಗೊಂಡಿದ್ರು, ಏನಾಗಿದೆಯೋ, ಮುಂದಿನ ಬೋಗಿಯಲ್ಲಿ ಏನಾಗಿದೆಯೋ, ಈ ಬೋಗಿಯಲ್ಲಿ ಏನಾಗಿದೆಯೋ ಅಂತೇಳಿ ಸಾಕಷ್ಟು ಜನ ಆತಂಕಗೊಂಡಿದ್ರು. ಅವರೆಲ್ಲರನ್ನೂ ಕೂಡ ಈಗಾಗಲೇ ಬೇರೆ ಒಂದು ರೈಲನ್ನ ಅಲ್ಲಿಗೆ ಕರೆಸ್ಕೊಂಡು ಆ ಒಂದು ರೈಲಿನ ಮೂಲಕವಾಗಿ ಈಗಾಗಲೇ ಕೂಡ ಶಿಫ್ಟ್ ಮಾಡ್ತಿರುವಂತದ್ದು. ಸ್ಥಳಕ್ಕೆ ಈಗಾಗಲೇ ಕೂಡ ರೈಲ್ವೆ ಇಲಾಖೆಯ ಹಿರಿಯ ಅಧಿಕಾರಿಗಳಾಗಿರ್ಬೋದು ಮತ್ತೆ NDRF ನ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಈಗಾಗಲೇ ರಕ್ಷಣಾ ಕಾರ್ಯದಲ್ಲಿ ಕೂಡ ತೊಡಗಿರುವಂತದ್ದು. ಸಾಕಷ್ಟು ಜನ ಪ್ರಯಾಣಿಕರು ಕನ್ನಡಿಗರಿದ್ದಾರೆ ಈ ಒಂದು ರೈಲಿನಲ್ಲಿ ಅನ್ನುವಂತ ಒಂದು ಮಾಹಿತಿಯನ್ನ ಈಗಾಗಲೇ ಕೂಡ ರೈಲ್ವೆ ಅಧಿಕಾರಿಗಳು ಕೊಡ್ತಾ ಇರುವಂತದ್ದು. ಕಾರಣ ಏನಂತ ಹೇಳಿದ್ರೆ, ಹಬ್ಬದ ಸಂದರ್ಭಕ್ಕೆ ದೇವಿಯ ದರ್ಶನವನ್ನು ಮಾಡ್ಲಿಕ್ಕೆ ಕಾಮಾಖ್ಯಗೆ ಸಾಕಷ್ಟು ಜನ ಕನ್ನಡಿಗರು ಬೆಂಗಳೂರಿನಿಂದ ಹೊರಟಿದ್ರು ಅನ್ನೋಂಥ ಒಂದು ಮಾಹಿತಿ ಈಗಾಗಲೇ ಕೂಡ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು.
ಓಕೆ,
ಯಾರಿಗೆ ಏನಾಗಿದೆ, ಏನೇನೆಲ್ಲ ರಕ್ಷಣಾ ಕಾರ್ಯಗಳಾಗ್ತಿದೆ ಮತ್ತು ಎಷ್ಟು ಜನ ಕನ್ನಡಿಗರಿದ್ರು ಈ ಒಂದು ರೈಲಿನಲ್ಲಿ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕರ್ನಾಟಕ ರಾಜ್ಯದ railway ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಮುಂದಾಗಿರುವಂತದ್ದು.
Okay,
ಮಲ್ತೇಶ್.
thank you Kiran.